ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ಒಂದು ಅಭಿನಯ ಗೀತೆನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಆ ಅಭಿನಯ ಗೀತೆ ಮಕ್ಕಳಿಗೆ, ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಹೇಳ್ಕೊಟ್ರೆ ಅವ್ರಿಗೂ ಒಂದು ಒಳ್ಳೆಯ ಒಂದು ಮೆಸೇಜಸ್ ಕೊಟ್ಟಂಗಾಗುತ್ತೆ. ಹಾಗಾಗಿ ಒಳ್ಳೆಯ ಮಾಹಿತಿಯೊಂದಿಗೆ ಒಂದು ಅಭಿನಯ ಗೀತೆಗಳನ್ನು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಿದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊನ್ನಾಳಿ ಜೋಡಿ ಸಂಗೀತ ಶ್ರೀಕಾಂತ್ ಮೇಲೆ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಅಭಿನಯ ಗೀತೆಯನ್ನು ಪ್ರಾರಂಭ ಮಾಡೋಣ ಬನ್ನಿ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದಿರು ದಿನ್ನ ನಾದಿರು ದಿನ್ನ ನಾದಿರು ದಿನ್ನ ನಾ, ನಾದಿರು ದಿನ್ನ ನಾದಿರು ದಿನ್ನ ನಾದಿರು ದಿನ್ನ ನಾ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಹಿಂಪಾಗಿ ಹಾಡುವಾಗ, ಹಿಂಪಾಗಿ ಹಾಡುವಾಗ ಅರೆ ವಾ ಅರೆ ವಾ ಅರೆ ವಾ ವಾ ವಾ. ಹಿಂಪಾಗಿ ಹಾಡುವಾಗ ಅರೆ ವಾ ಅರೆ ವಾ ಅರೆ ವಾ ವಾ ವಾ. ಕೇಳ್ರಪ್ಪೋ ಕೇಳಿ, ಹಾ ಹಾ. ರಸ್ತೆಯನ್ನು ದಾಟುವಾಗ ಎಡಬಲ ನೋಡಬೇಕು. ರಸ್ತೆಯನ್ನು ದಾಟುವಾಗ ಎಡಬಲ ನೋಡಬೇಕು. Left right left right left right left. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದಿರ ದಿನ್ನ ನಾದಿರ ದಿನ್ನ ನಾದಿರ ದಿನ್ನ ನಾ. ಅಕ್ಷಿ ಅಕ್ಷಿ. ಕೆಮ್ಮು ಶೀತ ಆದಾಗ, ಹಾ ಹಾ, ಏನ್ ಮಾಡಬೇಕು? ಕೆಮ್ಮು ಶೀತ ಆದಾಗ ಶುಂಠಿ ಕಷಾಯ ಕುಡಿಯಬೇಕು. ಕೆಮ್ಮು ಶೀತ ಆದಾಗ ಶುಂಠಿ ಕಷಾಯ ಕುಡಿಯಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದಿರು ದಿನ್ನ ನಾದಿರು ದಿನ್ನ ನಾದಿರು ದಿನ್ನ ನಾ. ಹಿಂಪಾಗಿ ಹಾಡುವಾಗ, ಹಿಂಪಾಗಿ ಹಾಡುವಾಗ ಅರವಾ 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 ವಾ ವಾ. ಓದು ಬರಹ ಮಾಡುವಾಗ ಗಮನವಿಟ್ಟು ಕೇಳಬೇಕು. ಓದು ಬರಹ ಮಾಡುವಾಗ ಗಮನವಿಟ್ಟು ಕೇಳಬೇಕು. ಓದು ಬರಿ ಮಾಡು ತಿಳಿ. ಓದು ಬರಿ ಮಾಡು ತಿಳಿ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ. ಹಿಂಪಾಗಿ ಹಾಡುವಾಗ, ಹಾ ಹಾ, ಹಿಂಪಾಗಿ ಹಾಡುವಾಗ ಅರೆವಾ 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 ವಾ ವಾ. ಅವಕಾಶ ಸಿಕ್ಕಾಗ, ಅವಕಾಶ ಸಿಕ್ಕಾಗ ತಕ್ಕ ತೈ ಕುಣಿಯಬೇಕು. ಅರತಾಯಿ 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 ತಾಯಿ ತಾಯಿ, ಅರತಾಯಿ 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 ತಾಯಿ ತಾಯಿ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದಿರು ದಿನ್ನ ನಾದಿರು ದಿನ್ನ ನಾದಿರು ದಿನ್ನ ನಾ. ಹಿಂಪಾಗಿ ಹಾಡುವಾಗ, ಹಾ ಹಾ, ಹಿಂಪಾಗಿ ಹಾಡುವಾಗ ಅರೆವಾ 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 ವಾ ವಾ. ಫ್ರೆಂಡ್ಸ್, ಈ ಅಭಿನಯ ಗೀತೆ ಒಂದು ಒಳ್ಳೆ ಮಾಹಿತಿನ ನಾನು ಹಾಡು ಮುಖಾಂತರ, ಅಭಿನಯ ಮುಖಾಂತರ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ಈ ಅಭಿನಯ ಗೀತೆ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೇರೆಯವ್ರಿಗೆ ಯೂಸ್ ಆಗೋದಿದ್ರೆ ಪ್ಲೀಸ್ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮ ಜೊತೆ ಖಂಡಿತವಾಗ್ಲೂ ಒಂದು ಒಳ್ಳೆಯ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಅಭಿನಯ ಗೀತೆ ಆಗಿರ್ಬೋದು, ಫ್ಯಾಮಿಲಿ ಬ್ಲಾಗ್ ಆಗಿದ್ರು, ಯಾವುದಾದ್ರೂ ಒಂದು ನಿಮ್ಮ ಜೊತೆ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ಕೊಳ್ತೀನಿ. ಎಲ್ಲರೂ ಕೂಡ ಧನ್ಯವಾದಗಳು.